ಇಲ್ಲಿ ವಿಷ್ಣುವಿನ ಮೂರನೇ ಅವತಾರ ವರಾಹ ಅವತಾರದ ಸಣ್ಣ, ಸುಲಭ ಮತ್ತು ಸುಂದರ ಕನ್ನಡ ಕತೆ. ವಿಷ್ಣುವಿನ ಮೂರನೇ ಅವತಾರ ವರಾಹ ಅವತಾರ ಕತೆ. ಬೆಳಗಿನ ಜಾವ ಸೃಷ್ಟಿ ಸಾಗುತ್ತಿದ್ದ ಸಮಯದಲ್ಲಿ ಹಿರಣ್ಯಾಕ್ಷ ಎಂಬ ದೈತ್ಯನು ತನ್ನ ಅಹಂಕಾರದ ಮೂಲಕ ಭೂಮಿಯನ್ನು, ಭೂದೇವಿ, ಸಮುದ್ರದ ಆಳಕ್ಕೆಳೆದನು. ದೇವತೆಗಳು ಭಯಗೊಂಡು ಶ್ರೀಮಹಾವಿಷ್ಣುವಿನ ಶರಣಾಗತಿಯಾದರು. ಅವರೆಲ್ಲರ ಪ್ರಾರ್ಥನೆ ಕೇಳಿದ ಮಹಾವಿಷ್ಣು ಮಹಾವರಾಹ ದೈತ್ಯದಷ್ಟು ದೊಡ್ಡ ಪ್ರಕಾಶಮಾನವಾದ ಕಾಡೆಮ್ಮ ರೂಪವನ್ನು ಧರಿಸಿದರು. ಅವರ ಗರ್ಜನೆಯೇ ನಮೋ ನಮೋ ಎಂದು ಬ್ರಹ್ಮಾಂಡ ತುಂಬಿ ಮೊಳಗಿತು. ವರಾಹ ಅವತಾರವು ಸಮುದ್ರದ ಗರ್ಭಕ್ಕೆ ಇಳಿದು ದೈತ್ಯ ಹಿರಣ್ಯಾಕ್ಷನೊಂದಿಗೆ ಭಯಾನಕ ಯುದ್ಧವನ್ನು ನಡೆಸಿದರು. ಅಲೆಗಳು ಗರ್ಜಿಸುತ್ತಿದ್ದುವು, ದೈತ್ಯ ಶಕ್ತಿಯು ಜ್ವಾಲಿಸಿದರೂ ವಿಷ್ಣುವಿನ ವರಾಹ ರೂಪದ ಶೌರ್ಯ ಅಪ್ರತಿಮ. ಕೊನೆಗೆ ವರಾಹನು ಹಿರಣ್ಯಾಕ್ಷನನ್ನು ಸಂಹರಿಸಿ ತನ್ನ ದಂತಗಳ ಮೇಲೆ ಭೂದೇವಿಯನ್ನು ಹೊತ್ತು ನಿಧಾನವಾಗಿ ಮೇಲಕ್ಕೆತ್ತಿ ತನ್ನ ಸ್ಥಾನವಾದ ಬ್ರಹ್ಮಾಂಡದ ಮಧ್ಯದಲ್ಲಿ ಇರುವ ಸ್ಥಳಕ್ಕೆ ಪುನಃ ಸ್ಥಾಪಿಸಿದರು. ಅಪ್ಪಟ ಪ್ರೀತಿ, ರಕ್ಷಣೆ ಮತ್ತು ಸೃಷ್ಟಿಯ ಸಮತೋಲನವನ್ನು ಕಾಪಾಡುವ ಸಂಕೇತವೇ ವರಾಹ ಅವತಾರ. ಈ ಕಥೆಯ ಸಾರಾಂಶ: ಭೂಮಿಯನ್ನು ರಕ್ಷಿಸಲು ವಿಷ್ಣು ವರಾಹನಾದರು. ದೈತ್ಯ ಹಿರಣ್ಯಾಕ್ಷನ ಅಹಂಕಾರ ನಾಶವಾಯಿತು. ಭೂದೇವಿಯನ್ನು ಸಮಾಜಕ್ಕೆ ಮರಳಿ ನೀಡಿದರು. ಇದು ರಕ್ಷಣೆಯ, ಕರ್ತವ್ಯದ ಮತ್ತು ಸತ್ಯದ ಜಯವನ್ನು ಬಿಂಬಿಸುವ ಕಥೆ.